ಅಪ್ಪ ನನಗೆ ಯಾವಾಗಲೂ ಹೇಳೋರು, ಉಲಗಂ ಸುಟ್ರ ವಾಲಿಬನ್ ಅಂತ ಒಂದು 3 ಕಂಟ್ರಿಲಿ ಒಂದು ಸಿನಿಮಾ ಮಾಡೋಕ್ಕೆ ರೆಡಿ ಮಾಡಿದ್ರು MGR ಅವರಂತೆ. ಆವಾಗ MGR ಅವ್ರಿಗೂ ನಾಗೇಶ್ವರ್ ಅವ್ರಿಗೂ ಸ್ವಲ್ಪ ಮನಸ್ತಾಪ ಬಂದಿದೆ, ಕ್ಲ್ಯಾಶ್.
MGR ಅವ್ರಿಗೂ ನಾಗೇಶ್.
ನಾಗೇಶ್ ಅಂತ ಕಾಮಿಡಿಯನ್, ಅವರು ಲೀಡಿಂಗ್ ಕಾಮಿಡಿಯನ್.
ಆ ಟೈಮಲ್ಲಿ ಪೀಕಲ್ಲಿದ್ದರು.
ಪೀಕ್. MGR ಅವರು ಸಿನಿಮಾ ಮಾಡ್ತಾ ಇಲ್ಲ. MGR ಅವರು ಬಂದು ಡಿಸ್ಟ್ರಿಬ್ಯೂಟರ್ಸ್ ಎಲ್ಲ ಕರೆದು, ನಾನು ನೆಕ್ಸ್ಟ್ ಈ ಥರ ಸಿನಿಮಾ ಮಾಡ್ತಾ ಇದ್ದೀನಿ, 3 ಕಂಟ್ರಿ ದೊಡ್ಡ ಸಿನಿಮಾ ಉಲಗಂ ಸುಟ್ರ ವಾಲಿಬನ್. ಎಲ್ಲ ಡಿಸ್ಟ್ರಿಬ್ಯೂಟ್ರು ಖರ್ಚು ಜಾಸ್ತಿ ಆಗತ್ತಲ್ಲ, ಸೊ ನಾರ್ಮಲ್ ಸಿನಿಮಾಕ್ಕಿಂತ ಜಾಸ್ತಿ ಕೊಡ್ಬೇಕು. ಎಲ್ಲರೂ ದುಡ್ಡು ಕೇಳ್ತಾ ಇದ್ದಾರೆ, ಕೊಡ್ತೀವಿ ನಾವು ಇಲ್ಲ ಅಂತಲ್ಲ, ಬಟ್ ನಮಗೆಲ್ಲ ಒಂದೇ ಒಂದು ಸ್ಮಾಲ್ ರಿಕ್ವೆಸ್ಟ್ ಇದೆ ನಮ್ಮ ಕಡೆಯಿಂದ, ಏನು ಪ್ಲೀಸ್ ನಾಗೇಶ್ ಅವ್ರನ್ನ ಹಾಕಿ ಸಿನಿಮಾಗೆ. MGR super star. ಈ ವಿಷಯ ನಾಗೇಶ್ ಅವ್ರಿಗೆ ಗೊತ್ತಾಯ್ತು. ನಾಗೇಶ್ ಅವರು ಓಹೋ MGR ಮನೆಗೆ ಬಂದರೆ ಚೆನ್ನಾಗಿರಲ್ಲ ಅಂದ್ಬಿಟ್ಟು ಅವರು MGR ಮನೆಗೆ ಹೋದರು. ಈ ವಿಷಯ ಗೊತ್ತಾದ ತಕ್ಷಣ ಬರ್ತೀನಿ ನಾನು ಮಾಡೋಕ್ಕೆ ಅಂತ ಅವ್ರು ಹೋದರು. MGR ಅವರು ಮಾತು ಕೇಳ್ಕೊಂಡು ಅವ್ರು ಸೀದಾ ನಾಗೇಶ್ ಮನೆಗೆ ಬಂದರು. ಯಾಕೆ ಆ ಸಿನಿಮಾ ಆಯಿತು ಅಂದರೆ, everybody wanted a good cinema to come on the screen.